ಇವರಿಗೆ ಇಂಥ ಪ್ರಶಸ್ತಿ ಎಲ್ಲೆಲ್ಲಿ ಸಿಕ್ತು ಅಲ್ಲಿ ಗೊತ್ತಾಗ್ತದೆ, ಗವಿ ರುದ್ರಮುನಿ ಗವಿ ಇಲ್ಲಿ ಅದ ಅಂತ. ಅದರ ಕಡೆಯಿಂದ ಗುರುಗಳು ಪಟ್ಟಾಭಿಷೇಕ ಆದಾಗ ನಾವು ಇಲ್ಲೆಲ್ಲ ರಸ್ತಾದಾಗಿದ್ದೀವಿ. ಭಾಳ ಚಿಕ್ಕ ವಯಸ್ಸಿನಲ್ಲಿ ಅವರು ಪಟ್ಟಾಭಿಷೇಕ ಆಯಿತು, ಕೇದಾರ ಜಗದ್ಗುರು, ರಂಭಾಪುರಿ ಜಗದ್ಗುರು ನೇತೃತ್ವದಲ್ಲಿ. ನಾವು ಅಂತಿದ್ದೇವೆ, ಗುರುಗಳಿಗೆ ಇಲ್ಲಿ ಹ್ಯಾಂಗೆ ನಡೆಸ್ತಾರೋ ಅಂತ ನಾವು ವಿಚಾರ ಮಾಡ್ತಾ ಇದ್ವಿ ಆ ಟೈಮಿನಲ್ಲಿ. ಆದರೆ ಇವತ್ತು ಅವರು ಭಾಳ ಎತ್ತರ ಬೆಳೆದಿದ್ದಾರೆ. ಅದು ಗವಿ ರುದ್ರಮುನಿಯ ಆಶೀರ್ವಾದ ಹಾಗೂ ನಮ್ಮೆಲ್ಲರ ಸೇವೆಯಿಂದ ಅವರು ಭಾಳ ಮುಂದೆ ಹೋಗಲಿ ಅಂತ ಹೇಳಿ, ಅವರು ರಾಷ್ಟ್ರ ಪ್ರಶಸ್ತಿ ಸಿಗಬೇಕಂತಂದು ನಾನು ಮತ್ತೊಮ್ಮೆ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ.
महाराज की जय। श्री जगद्गुरु घनलिंग रुद्रमुनि शिवाचार्य महाराज की जय। श्री अभिनव घनलिंग रुद्रमुनि शिवाचार्य महाराज की जय। ಮಾನವ ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ. ಅದರಿಂದಲೇ ವಿಶ್ವಕ್ಕೆ ಶಾಂತಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಎಲ್ಲರೂ ತಮ್ಮ ಲಿಂಗ ಹಸ್ತಗಳಿಂದ ಪುಷ್ಪವೃಷ್ಟಿಯನ್ನು ಗುರುವಿಗೆ ಅರ್ಪಣೆ ಮಾಡುವುದರ ಮೂಲಕ ಅವರ ಕರ್ನಾಟಕ ಸಾಧಕ ಪ್ರಶಸ್ತಿಯ ಸಮಾರಂಭಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ಗಣ್ಯರು ಪುಷ್ಪವೃಷ್ಟಿ ಮುಖೇನ ಮಹಾಗುರುವಿಗೆ ಗಟ್ಟಿಯ ಚಪ್ಪಾಳೆ ಮೂಲಕ ಅಭಿನಂದನೆ, ಅಭಿನಂದನೆ. ಇಗೋ, ನರಜನ್ಮವ ತೊರೆದು ಹರಜನ್ಮವ ಮಾಡಿದ ಗುರುವೇ, ಭವ ಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದನ್ನು ಬಿಟ್ಟು ಭಕ್ತ ಎಂದು ಮಾಡಿದ ಗುರುವೇ, ಇಗೋ ನಿಮ್ಮ ಪಾದಕ್ಕೆ ನಮೋ ನಮಃ, ನಮೋ ನಮಃ, ನಮೋ ನಮಃ, ನಮೋ ನಮಃ.
ನೋಡಿ ಸರ್, ನೋಡಿ.
ಲೋಕದ ಸಾಧಕರೇ, ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ.
ನೋಡಿ.
ಗೆಳೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ.
ಮಾಡಿ ಅವರಿಗೆ ಅಭಿನಂದನೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಪರಿವಾರದವರಿಗೆ ಶ್ರೀಮಠದ ವತಿಯಿಂದ, ಗುರುಗಳ ವತಿಯಿಂದ ಅಂತಕ್ಕಂಥ ಪೂಜ್ಯರಿಗೆ ಭಕ್ತಿ ಅರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಅವರಿಂದ ಅಂತಃಕರಣದ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು, ಧನ್ಯವಾದಗಳು.
ವೇಟ್ ಮಾಡಂಗೆ.